ರಾಷ್ಟ್ರ ಪ್ರಶಸ್ತಿ ವಿಜೇತ thithi ಸಿನಿಮಾದ ನಾಯಕ ನಟ ಅಭಿಯ ನೈಜ ಬದುಕು ಈಗ ಎಲ್ಲರ ಗಮನ ಸೆಳೆದಿದೆ. ಚಿತ್ರರಂಗದಲ್ಲಿ ಹೆಸರು ಮಾಡಿದ್ರೂ ಕೂಡ ಅವಕಾಶಗಳ ಕೊರತೆಯಿಂದ ಅಭಿನಯವನ್ನ ಬದಿಗಿಟ್ಟು ಗ್ರಾಮದಲ್ಲಿ ಕೂಲಿ ಕೆಲಸ ಮಾಡೋ ಮೂಲಕ ಜೀವನವನ್ನ ಸಾಗಿಸ್ತಾ ಇರೋದು ವಾಸ್ತವ. ಇನ್ನು ಮಂಡ್ಯ ತಾಲೂಕಿನ ಹುಲಿಕೆರೆ ಕೊಪ್ಪಲು ಗ್ರಾಮದ ನಿವಾಸಿಯಾದ ಅಭಿ ಇಂದಿಗೂ ಕೂಡ ಮರ ಕಟಾವು ಮತ್ತು ಮರಗಳನ್ನ ಕಡಿದು ಸಾಗಿಸುವ ಕೂಲಿ ಕೆಲಸ ಮಾಡುವ ಮೂಲಕ ತನ್ನ ಕುಟುಂಬದ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದಾನೆ. ಅಭಿ thithi ಅಷ್ಟೇ ಅಲ್ಲದೆ ತರ್ಲೆ village, ಹಳ್ಳಿ ಪಂಚಾಯಿತಿ, ಏನ್ ನಿನ್ ಪ್ರಾಬ್ಲಮ್, -3+1 ಸೇರಿದಂತೆ 5-6 ಸಿನಿಮಾಗಳಲ್ಲಿ ನಟನೆಯನ್ನ ಮೆರೆದಿದ್ರು ಕೂಡ ಈಗ ಕನ್ನಡ ಚಿತ್ರರಂಗದಲ್ಲಿ ನಿರಂತರ ಅವಕಾಶ ಸಿಗದೆ ಗ್ರಾಮ ಜೀವನವನ್ನೇ ಮುಂದುವರೆಸಿದ್ದಾರೆ.
ಹೆಂಗೆ ಅನಿಸ್ತದೆ ಸರ್, ಇದು ಹಳ್ಳಿ ಜೀವನ ಸರ್, ಅದು ಸಿನಿಮಾ ಲೋಕ. ಅದು
ಹ್ಮ್
ಆ ಸಿನಿಮಾ ಲೋಕದಲ್ಲೇ ಬೇರೆ ಥರ ಇದ್ದೀನಿ, ಇಲ್ಲೇ ಮಾಮೂಲಿ ಹಳ್ಳಿ ಜೀವನ ನೋಡ್ತಾ ಇದ್ದೀರಿ ನೀವೇ ಯಾವ ಥರ ಕೆಲಸ ಮಾಡ್ತಾಯಿದ್ದೀನಿ ಅಂತ.
ಹ್ಮ್
ಈಗ thithi ಬಂದು ಸಿನಿಮಾ ಎಷ್ಟೊಂದು ದಿನ ಆಯ್ತು, ಏನು ಕತೆ?
ಸರ್ thithi ಸಿನಿಮಾ ಬಂದು ಒಂದು 9-10 ವರ್ಷ ಆಗುತ್ತೆ ಸರ್.
ಅದಾದ್ಮೇಲೆ
ಅದಾದಮೇಲೆ ಸರ್ ನೆಕ್ಸ್ಟ್ ಆಫರ್ ಬಂದಿದ್ದು ತರ್ಲೆ village ಅಂತ, ತರ್ಲೆ village ಮಾಡ್ದೋ.
ಹ್ಮ್
ಆಮೇಲೆ ತಿರ್ಗಾ ಇನ್ನೊಂದು ಬಂತು ಏನು ನಿಮ್ಮ ಪ್ರಾಬ್ಲಮ್ ಅಂತ ಮಾಡ್ದೋ. ಆಮೇಲೆ ಹಳ್ಳಿ ಪಂಚಾಯತಿ ಅಂತ ಮಾಡ್ದೋ.
ಹ್ಮ್
ಆಮೇಲೆ ತಿರ್ಗಾ ದೊಡ್ಡಬಳ್ಳಾಪುರ ಹತ್ರ -3+1 ಅಂತ ಕನ್ನಡ ಮೂವಿ RR movie ಮಾಡ್ದೋ ಸರ್.
ಹ್ಮ್
ಆ ಸಿನಿಮಾದಲ್ಲಿ 4 ಸಾಂಗು, ಒಂದು ಫೈಟು, ಡ್ಯಾನ್ಸ್ ಎಲ್ಲ ಮಾಡಿದ್ದೀನಿ ಸರ್. ಅದರಲ್ಲಿ
ಹ್ಮ್
ಒಟ್ಟಿಗೆ ಎಷ್ಟು ಸಿನಿಮಾ ಮಾಡಿದ್ರು?
ಒಂದು 6 ಸಿನಿಮಾ ಮಾಡ್ದೋ ಸರ್.
ಮತ್ತೆ ಅವಕಾಶ ಸಿಗಲಿಲ್ಲ.
ಮತ್ತೆ ಯಾವುದೇ ಅವಕಾಶ ಬರಲಿಲ್ಲ ಸರ್.
ಇವಾಗ ಏನು ಕೆಲಸ ಮಾಡ್ತಾರೆ ಅವರು?
ಈಗ ಮಾಮೂಲಿ ಮರ ಕಡಿತೇವಲ್ಲ ಸರ್, ನೀವೇ ನೋಡಿದ್ರಲ್ಲ
ಹ್ಮ್. ಹೇಗನ್ನಿಸುತ್ತೆ ಸರ್ ಈ ಬದುಕು, ಆ ಒಂದು ಸಿನಿಮಾ ಬದುಕು ಅದೇ ವ್ಯತ್ಯಾಸ ಅನಿಸುತ್ತೆ?
ಸರ್. ಅದು ತೆರೆ ಮೇಲೆ ಬರೋದು ಸರ್, ಇದು ಇದು ಜೀವನದ, ಇದು ಹಳ್ಳಿ ಒಳಗಿರೋದು ನಾವು
ಹ್ಮ್. ಈಗ ಆ ಫಿಲಮಲ್ಲಿ ಮಾಡಿದ್ರಿ, ಆ ಫಿಲಮಿಂದ ನಿಮ್ಗೇನು ನಿಮ್ಮ ಜೀವನ ಸ್ಟೈಲ್ ಏನು ಬದಲಾಗ್ಲಿಲ್ವಾ? ಯಾಕೆಂದ್ರೆ ಆದಾಯ ಬರ್ಲಿಲ್ವಾ ಅಥವಾ ಏನು ನಿಮ್ಗೆ ಇದು ಕೊಟ್ರಾ ಏನಾದ್ರು ತೋರಿಸೋ?
ಸರ್. ಏನಿಲ್ಲ ಸರ್, ನಮಗೆ ಮನೆ ಎಲ್ಲ ಇದಾಗ್ಬಿಟ್ಟಿದೆ ಸರ್. ಅವರೇ ಮನೆಯಲ್ಲಿ ರೆಡಿ ಮಾಡಿಸ್ಕೊಟ್ರು ಅಷ್ಟೇ ಸರ್, ಇನ್ನೇನಿಲ್ಲ.
ಹಾಂ
ಅದು ಸಿನಿಮಾದಲ್ಲಿ ಏನು ಬದಲಾವಣೆ ಏನಿಲ್ಲ ಸರ್, ಮಾಮೂಲಿ
ಹಾಂ. ಈಗ ಮತ್ತೇನು ಅವಕಾಶ ಸಿಕ್ಕಿದ್ರೆ ಏನಾದ್ರು ಹೋಗ್ತೀರಿ?
ಸರ್. ಇಲ್ಲ, ಅವಕಾಶ ಬಂದರೆ ಹೋಗ್ತೀನಿ ಸರ್ ಖಂಡಿತ
ಹಾಂ. ಈಗ ಕೆಲವೊಬ್ರಿಗೆ ಸಿನಿಮಾವನ್ನು ನಂಬ್ಕೊಂಡು, ಅಂದ್ರೆ ಬಣದ ಬದುಕನ್ನು ನಂಬ್ಕೊಂಡು ಬರ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಿ?
ಸರ್. ಅದು ಸಿನಿಮಾ ಲೋಕ ನಂಬ್ಕೊಂಡವ್ರಿಗೆ ಅವ್ರಿಗೆ ಚಾನ್ಸ್ ಸಿಕ್ಕರೆ ಅವರು ಮಾಡ್ತಾರೆ ಸರ್. ಅದು ಅವ್ರು ಬಿಟ್ಟಿದ್ದು, ನನ್ಗೆ ಬಿಟ್ಟಿದ್ದು ಸರ್.
ಹಾಂ.
ಏನು ಸರ್, ನನಗೂ ಚಾನ್ಸ್ ಸಿಕ್ಕರೆ ನಾನು ಅಲ್ಲಿ ಹೋಗ್ತಾನೆ ಇರ್ತೀನಿ.
ಹ್ಮ್
ಅದು ಸಿಗ್ಲಿಲ್ಲ ಅಂದರೆ ಮತ್ತೆ ಮಾಮೂಲಿ ಇಲ್ಲಿ ಹಳ್ಳಿ ಜೀವನದಲ್ಲೇ ಇರ್ತೀನಿ ಸರ್.
ಹ್ಮ್. ಈ ಥರ ಖುಷಿ ಅನ್ಸುತ್ತೆ ಈ ಕೆಲಸದಲ್ಲಿ?
ಸರ್ ಯಾವ ಕೆಲಸ ಮಾಡಿದ್ರು ನಂಗೆ ಖುಷಿನೇ ಸರ್. ಸಿನಿಮಾ ಮಾಡಿದ್ರು ಖುಷಿನೇ, ಕೂಲಿ ಕೆಲಸ ಮಾಡಿದ್ರು ಖುಷಿನೇ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅಭಿಷೇಕ್ ಸರ್, ಹುಲಿಕೆರೆ ಕೊಪ್ಪಲು.
ಸಿನಿಮಾ ಜೀವನವೇ ಒಂದು, ನೈಜ ಜೀವನವೇ ಮತ್ತೊಂದು. ನನ್ನ ಮನೆ ಸಂಸಾರ ಜವಾಬ್ದಾರಿಗಳ ಕಾರಣ ನಾನು ಈ ಕೆಲಸ ಮಾಡಲೇಬೇಕಾಗಿದೆ. ಈ ಶ್ರಮದ ಬದುಕಲ್ಲೂ ನನಗೆ ಸಂತಸ ಇದೆ ಅಂತ ಅಭಿಯವರು ಹೇಳಿದ್ದಾರೆ. ಮುಂದು ಅವಕಾಶ ಸಿಕ್ಕರೆ ಮತ್ತೆ ನಟನೆಯತ್ತ ಮರಳೋಕೆ ಆಸಕ್ತಿಯನ್ನ ವ್ಯಕ್ತಪಡಿಸಿರುವಂತಹ ಅಭಿ, ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕರೆ ಖಂಡಿತ ಮಾಡ್ತೀನಿ, ಸಿಗದೆ ಇದ್ರೆ ಈ ಶ್ರಮದ ಬದುಕಿನಲ್ಲೇ ಇರ್ತೇನೆ ಅಂತ ಹೇಳಿದ್ದಾರೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಕಲಾವಿದ ಇದೀಗ ಸಾಮಾನ್ಯ ಕೂಲಿ ಕೆಲಸ ಮಾಡ್ತಾ ಇರುವುದು ಮನ ಮುಟ್ಟುವಂತಹ ಪರಿಸ್ಥಿತಿ. ಅಭಿಗೆ ಚಿತ್ರರಂಗದಿಂದ ಮತ್ತಷ್ಟು ಅವಕಾಶಗಳು ದೊರಕಲಿ ಅಂತ ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು ಆಶಿಸುತ್ತಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.